ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಏಳ್ನೂರ ಐವತ್ತೊಂದನೆಯ ನಾಮ ಮಹಾಕಾಲಿ. ಮಹಾಕಾಳಿ ಕಾಲನನ್ನೂ ಸಹ ನಿಯಂತ್ರಿಸೋದ್ರಿಂದ ಈಕೆಯನ್ನು ಮಹಾಕಾಳಿ ಅಂತ ಕರೆದಿರೋದು. ಚಂಡಮುಂಡ ಅನ್ನುವಂತಹ ಅಸುರರನ್ನು ಸಂಹಾರ ಮಾಡುವಂತಹ ಸಂದರ್ಭದಲ್ಲಿ ಅತ್ಯಂತ ಕೋಪದಿಂದ ಕೂಡಿ ಹುಬ್ಬು ಗಂಟು ಹಾಕಿರುವಂತಹ ಶ್ರೀದೇವಿಯ ಮುಖ ಭಯಂಕರವಾಗಿ ಕಾಣ್ತಾ ಇತ್ತು. ಆಗ ಆಕೆಯ ಹಣೆಯಿಂದ ಹೊರಬಂದಂತಹ ಶಕ್ತಿಗೆ ಕಾಳಿ ಅಂತ ಹೆಸರು. ಈಕೆ ಕೈಯಲ್ಲಿ ಕತ್ತಿ, ಪಾಶ, ಖಟ್ವಾಂಗಗಳನ್ನು ಹಿಡ್ಕೊಂಡು ಮನುಷ್ಯರ ತಲೆಬುರುಡೆಗಳ ಮಾಲೆಯನ್ನು ಧರಿಸಿ, ಹುಲಿಯ ಚರ್ಮವನ್ನು ಧರಿಸಿ, ಆನೆಯ ಚರ್ಮವನ್ನು ಹೊತ್ಕೊಂಡು ಅತ್ಯಂತ ಭಯಂಕರವಾಗಿ ತೋರ್ತಾ ಇದ್ಲು. ರಾಕ್ಷಸರನ್ನು ಸಂಹಾರ ಮಾಡ್ತಾ ಕೋಪಗೊಂಡಿರುವಂತಹ ಆಕೆ ತನ್ನ ಕೈಯಿಂದ ಅವರನ್ನು ಹಿಡಿದು ಬಾಯಿಗೆ ಹಾಕ್ಕೊಂಡು ಅಗೀತಾ ಇದ್ಲು. ಕಾಳಿಕಾದೇವಿ ಭಯಂಕರವಾದಂತಹ ಯುದ್ಧದಲ್ಲಿ ಚಂಡನನ್ನು ಮಂತ್ರಗಳಿಂದ ಕೂಡಿರುವ ಬಾಣಗಳೆಂಬ ಹಗ್ಗಗಳಿಂದ ಕಟ್ಟಾಕ್ಬಿಟ್ಲು. ಇದನ್ನು ನೋಡಿ ಕೋಪಗೊಂಡ ಮುಂಡ ಶಕ್ತ್ಯಾಯುಧವನ್ನು ಹಿಡಿದು ದೇವಿಯ ಮೇಲೆ ಪ್ರಹಾರ ಮಾಡೋದಕ್ಕೆ ಮುಂದೆ ಬರ್ತಾನೆ. ತಕ್ಷಣ ದೇವಿ ಬಾಣ ಪಾಶಗಳಿಂದ ಆತನನ್ನೂ ಸಹ ಕಟ್ಟಾಕದ್ಲು. ಆ ಇಬ್ಬರನ್ನು ತನ್ನ ಕೈಲಿ ಹಿಡ್ಕೊಂಡು ಜೋರಾಗಿ ನಗ್ತಾ ಕಾಳಿಕಾದೇವಿ ಅಂಬಿಕಾದೇವಿಯ ಸಮೀಪಕ್ಕೆ ಬಂದು ಹೇಳ್ತಾಳೆ, ಯುದ್ಧವೆಂಬ ಯಜ್ಞದಲ್ಲಿ ಪಶುಗಳನ್ನಾಗಿ ಇವರನ್ನು ಸ್ವೀಕರಿಸು ಅಂತ. ಅನಂತರ ಕಾಳಿಕಾದೇವಿ ಕತ್ತಿಯಿಂದ ಅವರಿಬ್ಬರ ತಲೆಗಳನ್ನು ಕತ್ತರಿಸ್ತಾಳೆ. ಆಗ ದೇವಿ, ಎಲೈ ಕಾಳಿ, ಚಂಡಮುಂಡರನ್ನ ವಧಿಸಿರುವ ಕಾರಣದಿಂದ ನೀನು ಇನ್ನು ಮುಂದೆ ಚಾಮುಂಡ ಅಂತ ಪ್ರಸಿದ್ಧಳಾಗುವೆ ಅಂತ ಹರ್ಷದಿಂದ ಆಕೆಯನ್ನು ಅನುಗ್ರಹಿಸ್ತಾಳೆ. ಉಜ್ಜಯಿನಿ ಪೀಠದ ಅಧಿಷ್ಠಾತೃ ದೇವತೆ ಮಹಾಕಾಳ, ಆತನ ಪತ್ನಿ ಮಹಾಕಾಳಿ.
ಏಳ್ನೂರ ಐವತ್ತೆರಡನೆಯ ನಾಮ ಮಹಾಗ್ರಾಸ, ಎಲ್ಲವನ್ನ ನುಂಗೋಂಥವಳು. ಗ್ರಾಸ ಅಂದರೆ ತುತ್ತು. ಪ್ರಳಯದ ಸಮಯದಲ್ಲಿ ಸಮಸ್ತ ಜಗತ್ತನ್ನು ಒಂದು ತುತ್ತಿನಂತೆ ನುಂಗಿಬಿಡ್ತಾಳೆ ಆ ಮಾತೆ. ತಾನೇ ಸೃಷ್ಟಿ ಮಾಡಿರುವಂತಹ ಸಮಸ್ತ ಬ್ರಹ್ಮಾಂಡವನ್ನು ಕೇವಲ ಒಂದು ತುತ್ತಿನಂತೆ ನುಂಗಿ ಮಹಾಪ್ರಳಯಕ್ಕೂ ಸಾಕ್ಷಿಯಾಗಿ ನಿಲ್ಲವಳು ಆ ಜಗನ್ಮಾತೆ. ಪ್ರಳಯದ ಕಾಲದಲ್ಲಿ ಎಲ್ಲವೂ ಆ ಮಹಾಮಾತೆಗೆ ಆಹಾರವಾಗುತ್ತೆ. ತಾನೇ ಸೃಷ್ಟಿಸಿದ ಜಗತ್ತನ್ನು ತನ್ನಲ್ಲೇ ಲಯಗೊಳಿಸಿಕೊಳ್ಳುವಳು ಈಕೆ. ಏಳ್ನೂರ ಐವತ್ಮೂರನೆಯ ನಾಮ ಮಹಾಶನ, ಎಲ್ಲವನ್ನು ಭಕ್ಷಿಸುವಂಥವಳು. ಆತ್ಯಂತಿಕವಾಗಿ ಸಮಸ್ತ ಜಗತ್ತನ್ನು ಭಕ್ಷಿಸುವಳು ಶ್ರೀಮಾತೆ. ಸಮಸ್ತ ಪೃಥ್ವಿಯನ್ನು ಒಂತುತ್ನಂತೆ ಭಕ್ಷಿಸಿ, ಜಲರೂಪಿಯಾಗಿ ಜಲವನ್ನು ಭಕ್ಷಿಸಿ, ಅಗ್ನಿರೂಪಿಯಾಗಿ ಅಗ್ನಿಯನ್ನೂ ಭಕ್ಷಿಸಿ, ವಾಯುರೂಪಿಯಾಗಿ ವಾಯುವನ್ನೂ ಸಹ ಭಕ್ಷಿಸಿ, ಆಕಾಶರೂಪಿಯಾಗಿ ಆಕಾಶವನ್ನೂ ಭಕ್ಷಿಸಿ, ಕಳಾ ಸ್ವರೂಪಿಯಾಗಿ ಆ ಕಳೆಯೂ ಕೂಡ ಪರಬ್ರಹ್ಮವಾಗಿ ಪರಬ್ರಹ್ಮ ಸ್ವರೂಪಿಣಿಯಾದ ತಾನೊಬ್ಬಳೇ ಉಳಿಯುವವರೆಗೆ ಸಕಲವನ್ನೂ ಆಹಾರವನ್ನಾಗಿ ಸ್ವೀಕರಿಸುವಂಥವಳು. ಇದನ್ನೇ ಅರ್ಜುನ ಭಗವಂತನ ವಿಶ್ವರೂಪದಲ್ಲಿ ಕಂಡು ಆಶ್ಚರ್ಯವನ್ನು ಹೊಂದುತ್ತಾನೆ. ಲೇಲಿಹ್ಯಸೇಗ್ರ ಸಮಾನ ಸಮಂತಾತ್ ಲೋಕಾನ್ ಸಮಗ್ರಾನ್ ವದನೈರ್ಜ್ವಲದ್ಭಿಃ ತೇಜೋಭಿರಾಪೂರ್ಯ ಜಗತ್ಸಮಗ್ರಂ ಭಾಸಸ್ತವೋಗ್ರಾಹ ಪ್ರತಪಂತಿ ವಿಷ್ಣು ಅಂತ ಹೇಳ್ತಾನೆ. ಉರಿಯನ್ನು ಉಗುಳ್ತಾ ಇರುವಂತಹ ನಿನ್ನ ಬಾಯಿಗಳು ಲೋಕವನ್ನೆಲ್ಲ ನುಂಗ್ತಾ ನಾಲಿಗೆಯನ್ನು ಚಪ್ಪರಿಸ್ತಾ ಇದೆ. ಹೇ ವಿಷ್ಣು, ವಿಚಿತ್ರವಾದಂತಹ ನಿನ್ನ ತೇಜಸ್ನಿಂದ ಸಮಸ್ತ ಬ್ರಹ್ಮಾಂಡ ಕುದ್ದು ಹೋಗ್ತಾ ಇದೆ. ಆ ಪರತತ್ವದ ಅತಿಶಯವಾದಂತಹ ಮಹಿಮೆಯನ್ನು ಕಂಡು ದಿಗ್ಭ್ರಾಂತನಾದಂತಹ ಅರ್ಜುನ ಈ ರೀತಿ ವರ್ಣಿಸ್ತಿರೋದನ್ನ ಕಾಣ್ತೀವಿ. ಹಾಗೆ ಆ ಚರಾಚರ ಜಗತ್ತು ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆಗೆ ಒಂದು ತುತ್ತು ಆಹಾರವಾಗಿ ಬಿಡುತ್ತೆ. ಏಳ್ನೂರ ಐವತ್ನಾಲ್ಕನೆಯ ನಾಮ ಅಪರ್ಣ. ಅಪರ್ಣೆ ಪಿಪರ್ತಿ ವೃಕ್ಷಂ ಇತಿ ಪರ್ಣಂ, ಪಾಲನ ಪರ್ಣಯೋ ಅನ್ನಂತೆ ಪರ್ಣ ಅಂದರೆ ಕಾಪಾಡೋದು ಮತ್ತು ಪೂರ್ಣ ಮಾಡೋದು ಅಂತನೂ ಅರ್ಥ ಇದೆ. ಆ ಜಗನ್ಮಾತೆ ಜಗತ್ತನ್ನು ನುಂಗುವಾಗ ಸ್ವಲ್ಪವೂ ಶೇಷಾಂಶ ಉಳಿಯದಂತೆ ಎಲ್ಲವನ್ನ ನುಂಗೋದ್ರಿಂದ ಅಪರ್ಣ ಅಂತ ಆಕೆಯನ್ನು ಕರೆದಿದ್ದಾರೆ. ಕಾಪಾಡೋದೇ ಇಲ್ಲದೇ ಇರುವಂತಹ ಮತ್ತು ಶೇಷವೇ ಇಲ್ಲದೆ ಇರುವಂತಹ ಸ್ಥಿತಿ ಇದು. ಸಮಸ್ತ ಬ್ರಹ್ಮಾಂಡವನ್ನು ದೇವಿ ಭಕ್ಷಿಸಿದ ನಂತರ ಆಕೆ ರಕ್ಷಿಸಬೇಕಾದಂತಹ ಜಗತ್ತೇ ಇರೋದಿಲ್ಲ, ಯಾವುದೂ ಉಳಿದಿರೋದಿಲ್ಲ. ಅಂತಹ ಸ್ಥಿತಿಯನ್ನು ಉಂಟು ಮಾಡುವಂಥವಳು.
ಹಾಗೆ ಪರ್ಣ ಅನ್ನೋದಕ್ಕೆ ಪತನ ಅನ್ನೋಂತಹ ಒಂದು ಅರ್ಥವೂ ಸಹ ಇದೆ. ಪತನ ಅಂದರೆ ಬೀಳೋದು, ಸ್ವಸ್ವರೂಪದಿಂದ ಬೇರೆಯಾಗೋದು. ಜಗನ್ಮಾತೆ ಸಚ್ಚಿದಾನಂದ ಸ್ವರೂಪಿಣಿ, ತನ್ನ ಸ್ವಸ್ವರೂಪದಿಂದ ಆಕೆ ಎಂದಿಗೂ ಬೇರೆ ಆಗೋದಿಲ್ಲ. ಅವಿದ್ಯಾವಶರಾದಂತಹ ಜೀವಿಗಳಿಗೆ ದೇವಋಣ, ಋಷಿ ಋಣ, ಪಿತೃಋಣ ಹೀಗೆ ಋಣಗಳಿವೆ. ಇವುಗಳಿಂದ ಚ್ಯುತನಾಗದಂತೆ ಆತ ತನ್ನ ಕರ್ಮಗಳನ್ನು ಮಾಡ್ತಾ ಇರಬೇಕು. ಇಲ್ಲದೆ ಹೋದರೆ ಪತನ ಹೊಂದ್ತಾನೆ. ಆದರೆ ಜನನ ಮರಣಗಳೇ ಇಲ್ಲದೆ ಇರುವಂತಹ, ಋಣ ಬಾಧೆಯೇ ಇಲ್ಲದೆ ಇರುವಂತಹ ಜಗನ್ಮಾತೆ ಯಾವುದರಿಂದಲೂ ಪತನವಾಗೋದಕ್ಕೆ ಸಾಧ್ಯ ಇಲ್ಲ. ಅದರಿಂದನೂ ಅಪರ್ಣ. ಹಾಗೆ ಮತ್ತೊಂದರ್ಥ ಅಪರ್ಣ ಅನ್ನೋದಕ್ಕೆ ಎಲೆ ಅನ್ನೋ ಒಂದು ಅರ್ಥ ಇದೆ. ಕಾಲಿಕಾ ಪುರಾಣದಲ್ಲಿ ಇದ್ರ ಬಗ್ಗೆ ಒಂದು ಉಲ್ಲೇಖ ಕಂಡುಬರುತ್ತೆ. ಆಹಾರೇ ತ್ಯಕ್ತ ಪರ್ಣಾಭೂದ್ಯಸ್ಮಾದ್ಮಿಮವತಃ ಸುತ ದೇವಿ ದೇವೈರಪರ್ಣೇತಿ ಕಥಿತಾ ಪೃಥ್ವೀತಲೇ. ದೇವಿ ಎಲೆಯನ್ನು ಕೂಡ ತಿನ್ನಲಿಲ್ಲ, ಆದ್ದರಿಂದ ದೇವತೆಗಳು ಹಿಮವಂತನ ಮಗಳನ್ನು ಅಪರ್ಣ ಅಂತ ಕರೆದರು. ಹಿಮವಂತನ ಮಗಳಾಗಿ ಜನಿಸಿದಂತಹ ಪಾರ್ವತಿ ಪರಶಿವನನ್ನು ವಿವಾಹವಾಗೋದಕ್ಕೆ ಬಯಸಿ ಆತನನ್ನು ಕುರಿತು ಘೋರವಾದಂತಹ ತಪಸ್ಸನ್ನು ಆಚರಿಸ್ತಾ ಇದ್ಲು. ಸ್ವಲ್ಪ ಸಮಯದ ನಂತರ ಆಹಾರವನ್ನು ತ್ಯಜಿಸಿದ ಆಕೆ ಮರದಿಂದ ಉದುರಿದಂತಹ ಎಲೆಗಳನ್ನು ಕೆಲವು ದಿನ ಆಹಾರವನ್ನಾಗಿ ಸ್ವೀಕಾರ ಮಾಡ್ತಾ ಇದ್ಲು. ಅನಂತರ ಆ ಎಲೆಯನ್ನೂ ಸಹ ತ್ಯಜಿಸಿ ನಿರಾಹಾರಳಾಗಿ ಉಗ್ರ ತಪಸ್ಸನ್ನು ಮಾಡ್ತಾಳೆ. ಆದ್ದರಿಂದ ಆಕೆ ಅಪರ್ಣ ಅಂತ ಪ್ರಸಿದ್ಧಳಾದ್ಲು. ಏಳ್ನೂರ ಐವತ್ತೈದನೆಯ ನಾಮ ಚಂಡಿಕಾ, ಚಂಡಿಕೆ. ಚಂಡ ಅಂದರೆ ಕೋಪ ಅನ್ನೋ ಅರ್ಥ ಇದೆ. ದುಷ್ಟರನ್ನು ಶಿಕ್ಷ ಶಿಕ್ಷೆ ಮಾಡುವಾಗ ಅಜ್ಞಾನವನ್ನು ನಿವಾರಿಸೋದಕ್ಕಾಗಿ ಶ್ರೀಮಾತೆ ಕೋಪವನ್ನು ತೋರಿಸ್ತಾಳೆ. ಸಾತ್ವಿಕ ಶಕ್ತಿಯನ್ನು ಮೆಟ್ಟಿ ನಿಲ್ಲೋದಕ್ಕೆ ದುಷ್ಟ ಶಕ್ತಿ ವಿಜೃಂಭಿಸುವಾಗ ಅದನ್ನು ತಡೆಯೋದಕ್ಕೆ ಪ್ರಬಲವಾದಂತಹ ಸಾಮರ್ಥ್ಯವನ್ನು ಸಾತ್ವಿಕ ಶಕ್ತಿ ತೋರಿಸ್ಬೇಕು. ಅಂತಹ ಸಮಯದಲ್ಲಿ ಕೋಪಗೊಳ್ಳೋದು ಸಹಜ. ಅತಿಯಾದ ಕ್ರೋಧದಿಂದ ತನಗೆ ಎದುರಾದಂತಹ ಸಮಸ್ತ ದುಷ್ಟ ಶಕ್ತಿಗಳನ್ನೂ ನಿಗ್ರಹಿಸಿದವಳು ಆ ಜಗನ್ಮಾತೆ. ಏಳ್ನೂರ ಐವತ್ತಾರನೆಯ ನಾಮ ಚಂಡಮುಂಡಾಸುರ ನಿಷೂದಿನಿ. ಚಂಡಮುಂಡರೆಂಬಂತಹ ದೈತ್ಯರನ್ನು ಸಂಹಾರ ಮಾಡಿದವಳು. ಶುಂಭ ನಿಶುಂಭ ಅನ್ನುವಂತಹ ದೈತ್ಯರಾಜರ ಸೇನಾಪತಿಗಳಾಗಿದ್ದರು ಚಂಡ ಮತ್ತು ಮುಂಡ.
ಈ ಶುಂಭ ಮತ್ತು ನಿಶುಂಭರು ಬ್ರಹ್ಮನನ್ನ ಕುರಿತು ತಪಸ್ ಮಾಡಿ ಸ್ತ್ರೀಯಿಂದಲ್ಲದೆ ಬೇರೆ ಯಾರಿಂದಲೂ ತಮಗೆ ಮರಣ ಬರಬಾರದು ಅನ್ನೋ ವರವನ್ನು ಪಡ್ಕೊಂಡಿದ್ರು. ಆ ವರದ ಕಾರಣದಿಂದ ಮದೋನ್ಮತ್ತರಾಗಿ ಸಮಸ್ತ ದೇವತೆಗಳನ್ನೂ ಪೀಡಿಸ್ತಾ ಇದ್ರು. ಅವರ ಕಾಟವನ್ನು ತಾಳಕ್ಕಾಗದೆ ಎಲ್ಲ ದೇವತೆಗಳು ಜಗನ್ಮಾತೆಗೆ ಶರಣಾಗಿ ತಮ್ಮನ್ನು ರಕ್ಷಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ಆ ಜಗನ್ಮಾತೆ ಅತ್ಯಂತ ಮನೋಹರವಾದಂತಹ ರೂಪವನ್ನು ತಾಳಿ ಹಿಮವತ್ ಪರ್ವತದಲ್ಲಿರುವಾಗ ಒಮ್ಮೆ ಈ ಶುಂಭ ನಿಶುಂಭರ ಅನುಚರರಾದಂತಹ ಚಂಡ ಮತ್ತು ಮುಂಡರು ಬೇಟೆಯಾಡೋಕ್ಕೆ ಬೇಟೆ ಹುಡುಕೊಂಡು ಅಲ್ಲಿಗೆ ಬರ್ತಾರೆ. ಆಗ ಅತ್ಯಂತ ಲಾವಣ್ಯವತಿಯಾದಂತಹ ಆ ದೇವಿಯನ್ನು ಕಂಡು ಆಶ್ಚರ್ಯಗೊಂಡ್ತಾರೆ. ತಮ್ಮ ಒಡೆಯನಾಗಿರುವಂತಹ ಶುಂಭ ಮಹಾರಾಜನಿಗೆ ಪತ್ನಿಯಾಗೋದಕ್ಕೆ ಯೋಗ್ಯ ಈ ಒಂದು ಲಾವಣ್ಯವತಿ ಅಂತ ಭಾವಿಸಿ ಅಲ್ಲಿಂದ ಹಿಂತಿರುಗಿ ತಮ್ಮ ರಾಜನ ಮುಂದೆ ಆಕೆಯ ಸೌಂದರ್ಯವನ್ನು ವರ್ಣಿಸ್ತಾರೆ. ಇಂತಹ ಶ್ರೇಷ್ಠವಾದಂತಹ ಸ್ತ್ರೀರತ್ನ ಮಹಾರಾಜಂದಾಗಿರಬೇಕು ಅಂತ ಹೇಳ್ತಾರೆ. ಇದನ್ನು ಕೇಳಿದಂತಹ ಶುಂಭ ತನ್ನ ದೂತ ಸುಗ್ರೀವ ಅನ್ನುವಂಥವನ್ನ ಕರೆದು ಆಕೆಯನ್ನು ಯಾವುದೇ ಉಪಾಯದಿಂದ ಒಪ್ಪಿಸಿ ಅಥವಾ ಬಲಾತ್ಕಾರವಾಗಿ ಆಗದರೂ ಎಳ್ಕೊಂಡು ಬಾ ಅಂತ ಆಜ್ಞೆಯನ್ನು ಮಾಡ್ತಾನೆ. ಅದರಂತೆ ಆ ದೇವಿಯ ಸಮೀಪಕ್ಕೆ ಬಂದಂತಹ ಸುಗ್ರೀವ ಆಕೆಯ ಎದುರಿನಲ್ಲಿ ಶುಂಭನ ಪರಾಕ್ರಮವನ್ನು, ಅತಿಶಯವಾದಂತಹ ಅವನ ವೈಭವವನ್ನೆಲ್ಲ ಬಣ್ಣಿಸಿ ಅವನನ್ನು ವಿವಾಹವಾಗು ಅಂತ ಹೇಳ್ತಾನೆ. ಸುಗ್ರೀವನ ಮಾತನ್ನು ಕೇಳಿದಂತಹ ದೇವಿ ಹೇಳ್ತಾಳೆ, ನಂದೊಂದು ಪ್ರತಿಜ್ಞೆ ಇದೆ, ಯಾರು ನನ್ನನ್ನು ಯುದ್ಧದಲ್ಲಿ ಸೋಲಿಸ್ತಾರೋ ಅವರನ್ನು ನಾನು ವಿವಾಹ ಆಗ್ತೀನಿ. ನಿಮ್ಮ ರಾಜ ನನ್ನ ಜೊತೆ ಯುದ್ಧ ಮಾಡಿ ಗೆದ್ದರೆ ನಾನು ಅದನ್ನು ವಿವಾಹವಾಗಬಲ್ಲೆ, ಇದನ್ನು ಅವನಿಗೆ ಹೋಗಿ ತಿಳಿಸು ಅಂತಾಳೆ. ಸರಿ, ಹಾಗೆ ಈ ಸುಗ್ರೀವ ವಾಪಸ್ ಬಂದು ದೇವಿಯ ಮಾತನ್ನು ಮಹಾರಾಜನಿಗೆ ತಿಳಿಸ್ತಾನೆ. ಬಹಳಷ್ಟು ಕೋಪ ಬಂದ್ಬಿಡತ್ತೆ ಶುಂಭನಿಗೆ. ಇದು ತನಗಾಗಿರುವಂತಹ ಅಪಮಾನ ಅಂತ ಭಾವಿಸಿ ತನ್ನ ಸೇನಾಪತಿ ಧೂಮ್ರಲೋಚನನ ಯುದ್ಧಕ್ಕೆ ಕಳಿಸ್ತಾನೆ, ಆಕೆಯನ್ನು ಸೆರೆ ಹಿಡಿದು ತಾ ಅಂತ. ಸೈನ್ಯ ಸಮೇತನಾಗಿ ಬಂದಂತಹ ಧೂಮ್ರಲೋಚನನ ದರ್ಪದ ಮಾತನ್ನು ಕೇಳಿದಂತಹ ದೇವಿ ಕ್ರೋಧದಿಂದ ಅವನನ್ನು ದುರುಗುಟ್ಟಿ ನೋಡಿದ ತಕ್ಷಣ ಆತ ಸುಟ್ಟು ಭಸ್ಮವಾಗಿ ಹೋಗ್ತಾನೆ. ಆತನ ಸಮಸ್ತ ಸೈನ್ಯ ದೇವಿ ಮೇಲೆ ಯುದ್ಧಕ್ಕೆ ಬರುತ್ತೆ. ಮಾತೆಯ ಕ್ರೋಧಕ್ಕೆ ಸಿಲುಕಿದಂತಹ ಸಮಸ್ತ ಸೈನ್ಯ ಉಳಿಯಕ್ಕೆ ಸಾಧ್ಯವೇ? ಸಮಸ್ತವು ನಾಶವಾಗಿ ಹೋಗಿತ್ತು. ತನ್ನ ಅನುಚರರಿಂದ ಈ ಮಾತನ್ನು ಕೇಳಿದಂತಹ ಶುಂಭ ಪುನಃ ಚಂಡಮುಂಡರನ್ನ ಕರೆದು ಏನಾದರೂ ಮಾಡಿ ಆ ದುಷ್ಟ ಹೆಂಗಸನ್ನು ಎಳ್ಕೊಂಡು ಬನ್ನಿ ಅಂತಾನೆ. ಚತುರಂಗ ಬಲವನ್ನು ಜೊತೆ ಕರ್ಕೊಂಡು ಈ ಚಂಡ ಮತ್ತು ಮುಂಡರು ದೇವಿಯನ್ನು ಎದುರಿಸಕ್ಕೆ ಹೊರಡ್ತಾರೆ.
ಜಗನ್ಮಾತೆ ಆಗ ಭಯಂಕರವಾದಂತಹ ರೂಪವನ್ನು ಹೊಂದಿದ್ಲು. ಕಪ್ಪು ಬಣ್ಣದಿಂದ ಕೂಡಿ ಹಲವಾರು ಆಯುಧಗಳನ್ನು ಧರಿಸಿದ್ಲು. ಮಾನವ ದೇಹಗಳನ್ನೇ ಮಾಲೆಯನ್ನಾಗಿ ಮಾಡಿ ಧರಿಸಿದ್ಲು. ಚರ್ಮದ ಉಡುಗೆಯನ್ನು ಉಟ್ಟು ಮೂರು ಕಣ್ಣುಗಳಿಂದ ಕೂಡಿ ಕಾಳಿ ಸ್ವರೂಪಳಾಗಿ ಭಯಂಕರವಾದ ಅಟ್ಟಹಾಸವನ್ನು ಮಾಡ್ತಾ ಇದ್ಲು. ಖಟ್ವಾಂಗದಿಂದ ದೈತ್ಯರನ್ನ ಸಂಹಾರ ಮಾಡ್ತಾ ಅವರನ್ನು ಭಕ್ಷಿಸ್ತಾ ಇದ್ಲು. ಚಂಡ ಮುಂಡ ಇಬ್ಬರು ಒಟ್ಟಾಗಿ ಆ ದೇವಿಯ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸಕ್ಕೆ ಪ್ರಾರಂಭ ಮಾಡ್ತಾರೆ. ತಕ್ಷಣ ಆ ದೇವಿ ಚಂಡನ ತಲೆಯನ್ನು ಕತ್ತರಿಸಿ ಅವನ ಮುಂಡವನ್ನು ತಿಂದ್ಬಿಟ್ಲು. ಇದನ್ನು ನೋಡಿ ಕೋಪಗೊಂಡಂತಹ ಮುಂಡ ದೇವಿಯ ಮೇಲೆ ಪ್ರಹಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಖಡ್ಗದಿಂದ ಅವನ ತಲೆಯನ್ನು ಕತ್ತರಿಸಿ ಆತನ ಮುಂಡವನ್ನು ಸಹ ನುಂಗಿಬಿಡ್ತಾಳೆ. ಇದನ್ನು ನೋಡಿ ಭಯಗೊಂಡಂತಹ ರಾಕ್ಷಸ ಸೈನ್ಯ ಆ ಮಾತೆಯೆದುರು ನಿಲ್ಲಲಾರದೆ ದಿಕ್ಕಾಪಾಲಾಗಿ ಓಡ್ ಹೋಗ್ತಾರೆ. ಈ ಚಂಡನನ್ನು ಸಂಹಾರ ಮಾಡಿದಂತಹ ದೇವಿಗೆ ಚಂಡಿ ಅನ್ನುವಂತಹ ಹೆಸರು ಬಂತು. ಚಂಡ ಮತ್ತು ಮುಂಡ ಇಬ್ಬರನ್ನೂ ಸಂಹರಿಸಿದಾಗ ಆಕೆಗೆ ಚಾಮುಂಡಿ ಅನ್ನುವಂತಹ ಹೆಸರು ಉಂಟಾಯಿತು. ಚಂಡ ಅಂದರೆ ಕೋಪ, ಅಂದರೆ ಅವಿದ್ಯೆಯಲ್ಲಿರುವಂತಹ ರಜೋಗುಣ ಸ್ವರೂಪ. ಮುಂಡ ಅಂದರೆ ಅವಿದ್ಯೆಯಲ್ಲಿರುವಂತಹ ತಮೋಗುಣ ಸ್ವರೂಪ. ನಮ್ಮೊಳಗಿರುವಂತಹ ಅವಿದ್ಯೆಯನ್ನು ನಿಗ್ರಹಿಸಿ ಮೋಕ್ಷವನ್ನು ಪಡೆಯುವಂತಹ ತತ್ವವೇ ಚಂಡಮುಂಡರ ನಿಗ್ರಹದ ತಾತ್ವಿಕ ಹಿನ್ನೆಲೆ. ಅಂದರೆ ಚಂಡ ಮುಂಡ ಇರುವವರೆಗೂ ಅಹಂಕಾರ ತಲೆ ಎತ್ತಿರತ್ತೆ. ಎಲ್ಲಿಯವರೆಗೆ ನಾವು ಅವಿದ್ಯಾವಶರಾಗಿರ್ತೀವೋ ಅಲ್ಲಿಯವರೆಗೂ, ಅಂದರೆ ಆ ಅಹಂಕಾರ ಇರುವವರೆಗೂ ನಾವು ಪಾರಮಾರ್ಥಿಕ ಜ್ಞಾನವನ್ನು ಹೊಂದೋದಕ್ಕೆ ಸಾಧ್ಯವಿಲ್ಲ. ದ ದುಷ್ಟರ ಒಂದು ನಾಶ ಆಗಲೇಬೇಕು, ಆಗಲೇ ಶಿಷ್ಟ ಶಕ್ತಿ ವಿಜೃಂಭಿಸೋದು. ಅದರಿಂದ ನಮ್ಮ ಒಳಗಿರುವಂತಹ ದುಷ್ಟತೆಯನ್ನು, ದುರ್ಗುಣಗಳನ್ನು ನಾಶಪಡಿಸ್ಕೊಂಡು ಮನಸ್ಸನ್ನು ಪರಿಶುದ್ಧಗೊಳಿಸ್ಬೇಕು. ನಮ್ಮೊಳಗೆ ಅಟ್ಟಹಾಸ ಮಾಡ್ತಾ ಇರುವಂತಹ ಆ ಚಂಡ ಮುಂಡಗಳನ್ನು, ಆ ದೈತ್ಯರನ್ನು ನಾಶಪಡಿಸಿದಾಗಷ್ಟೇ ನಮ್ಮ ಮನಸ್ಸು ಪರಿಶುದ್ಧವಾಗುತ್ತೆ. ಶುದ್ಧ ಮನಸ್ಸಿನಲ್ಲಿ ಮಾತ್ರ ತತ್ವ ನೆಲೆಗೊಳ್ಳೋದಕ್ಕೆ ಸಾಧ್ಯ. ಪ್ರಾಪಂಚಿಕ ಬಂಧನಗಳಿಂದ ಬಿಡುಗಡೆ ಹೊಂದಿದಾಗ ಮಾತ್ರವೇ ಆ ಶುದ್ಧ ಸತ್ವ ನಮ್ಮನ್ನು ಆವರಿಸುತ್ತೆ. ದುಷ್ಟ ಶಕ್ತಿಯ ನಿಗ್ರಹ ಆದಾಗಲೇ ಶಿಷ್ಟರ ರಕ್ಷಣೆ ಆಗೋದು. ಅವಿದ್ಯೆ ನಾಶವಾದಾಗಲೇ ಶುದ್ಧ ವಿದ್ಯೆ ಪ್ರಾಪ್ತವಾಗೋದು. ಆದ್ದರಿಂದ ಅಜ್ಞಾನ ಅನ್ನುವಂತಹ ತಮಸ್ಸನ್ನು ದೂರೀಕರಿಸ್ಕೊಂಡು ನಾವು ಜ್ಞಾನದ ಬೆಳಕಿನ ಕಡೆಗೆ ಸಾಗಬೇಕು. ಜ್ಞಾನ ಬಂತು ಅಂದರೆ ಅಜ್ಞಾನ ನಾಶ. ಅಜ್ಞಾನ ಇರುವವರೆಗೂ, ಅಂಧಕಾರ ಇರುವವರೆಗೂ ಬೆಳಕು ಬರೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಸತಿ ಬೆಳಕು ಬಂತು ಅಂದರೆ ಆ ಅಂಧಕಾರ ತಾನೇ ತಾನಾಗಿ ನಾಶವಾಗುತ್ತೆ. ಹಾಗೆ ನಮ್ಮ ಮನಸ್ಸು ಪರಿಶುದ್ಧವಾಗುವವರೆಗೂ ಆ ಪ್ರಪಂಚದ ಬಂಧನ ಅಥವಾ ಅದರ ವ್ಯಾಮೋಹ ಅಥವಾ ನಮ್ಮಲ್ಲಿರುವಂತಹ ಅವಿದ್ಯೆ ನಮ್ಮನ್ನು ನಾನಾ ರೀತಿಯಾಗಿ ಬಂಧನಕ್ಕೆ ಸಿಲುಕಿಸ್ತಾ ಇರುತ್ತೆ. ಈ ಬಂಧನಗಳಿಂದ ನಾವು ಬಿಡುಗಡೆ ಹೊಂದಿದಾಗಷ್ಟೇ ನಮ್ಮ ಮನಸ್ಸು ಪರಿಶುದ್ಧವಾಗಿ ಆ ಜಗನ್ಮಾತೆಯ ತತ್ವವನ್ನು ಅರ್ಥೈಸಿಕೊಳ್ಳುವ ಕಡೆಗೆ ಸಾಗತ್ತೆ. ಹೀಗೆ ನಾವು ಮಾತೆಯ ಒಂದೊಂದು ನಾಮದ ಅರ್ಥವನ್ನು ತಿಳ್ಕೊತಾ ನಮ್ಮ ಗಮನವನ್ನು, ನಮ್ಮ ಗುರಿಯನ್ನು ಮಾತೆಯ ಕಡೆಗೆ ಸಾಗಿಸುವತ್ತ ಪ್ರಯತ್ನಿಸೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.